ಮಂತ್ರಿ ಜಮೀರ್ಗೆ ಕೋಟಿ ಕೋಟಿ ಸಾಲ ಕೊಟ್ಟಿದ್ರಂತೆ ರಾಧಿಕಾ ಕುಮಾರಸ್ವಾಮಿ. ಇಷ್ಟಕ್ಕೂ ರಾಧಿಕಾ ಅವರ ಇನ್ಕಮ್ ಸೋರ್ಸ್ ಏನು ನೋಡ್ತಾ ಹೋದರೆ ಸರ್ಪ್ರೈಸ್ ಆಗೋದು ಖಚಿತ. ಯಾಕಂದ್ರೆ ನಟಿ ನಿರ್ಮಾಪಕಿ ರಾಧಿಕಾ ಕುಮಾರಸ್ವಾಮಿ ಕೋಟಿ ಕೋಟಿಗಳ ಒಡತಿ, ವಯಸ್ಸು ಮೂವತ್ತೆಂಟು ವರ್ಷ. ಇಷ್ಟಕ್ಕೂ ಇವರ ಆದಾಯದ ಮೂಲ ಏನು? ಮಂತ್ರಿ ಜಮೀರ್ ಸಾಹೇಬ್ರಿಗೆ ಕೋಟಿ ಕೋಟಿ ಸಾಲ ಕೊಟ್ಟಿದ್ದಾರಲ್ಲ, ಅಷ್ಟು ದುಡ್ಡು ಎಲ್ಲಿಂದ ಬಂತು ಅಂತ ನೋಡೋಣ. ರಾಧಿಕಾ ಅವರಿಂದ ಎರಡೂವರೆ ಕೋಟಿ ಸಾಲ ತಗೊಂಡಿರೋ ಜಮೀರ್ ಅವರಿಗೆ ಅಧಿಕೃತವಾಗಿಯೇ ಎಂಬತ್ತೇಳು ಕೋಟಿಗೂ ಹೆಚ್ಚು ಆಸ್ತಿ ಇದೆ. ಕಷ್ಟ ಅಂತ ಹೋದರೆ ಕಂತೆ ಕಂತೆ ತೆಗೆದುಕೊಡೋ ಜಮೀರ್ ಬಡವರು ಮುಸ್ಲಿಮ್ಸು ಅಂದರೆ ಕೈ ಎತ್ತಿ ದಾನ ಕೊಡ್ತಾರೆ. ಅಂತಹ ಜಮೀರ್ ಅವರಿಗೆ ಪ್ರಾಬ್ಲಮ್ ಆಗಿ ರಾಧಿಕಾ ಅವರ ಹತ್ತಿರ ಎರಡೂವರೆ ಕೋಟಿ ಸಾಲ ಇಸ್ಕೊಂಡಿದ್ರಂತೆ. ಇದರ ಕಥೆ ನೋಡಕ್ಕೆ ಹೋದರೆ ಎರಡು ಸಾವಿರದ ಹತ್ತೊಂಬತ್ತರ ರೇಡ್ ಕತೆ ಹೇಳಬೇಕು. ಅಕ್ರಮ ಆಸ್ತಿ ಗಳಿಕೆ ಆರೋಪ ಸಂಬಂಧ ಜಮೀರ್ ಅಹ್ಮದ್ ಖಾನ್ ಅವರ ನಿವಾಸ ಮತ್ತು ಕಚೇರಿಗಳ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿ ನಿರ್ದೇಶನಾಲಯ ರೇಡ್ ಮಾಡುತ್ತೆ. ಆಗ ಸಿಕ್ಕಿದ್ದ ದಾಖಲೆಗಳಲ್ಲಿ ಜಮೀರ್ ಅವರು ರಾಧಿಕಾ ಕುಮಾರಸ್ವಾಮಿ ಅವರಿಂದ ದುಡ್ಡು ಇಸ್ಕೊಂಡಿದ್ದ ಲೆಕ್ಕ ಸಿಗುತ್ತೆ. ಆಗ ಜೆ ಡಿ ಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿ ಅವರೇ ಸಿ ಎಂ ಆಗಿದ್ದರು. ಆಗಲೂ ಜಮೀರ್ ಅಹ್ಮದ್ ಮಿನಿಸ್ಟರ್ ಆಗಿದ್ದರು. ಆಮೇಲೆ ಅದೇ ಕೇಸು ಎ ಸಿ ಬಿಗೆ ಹೋಗಿ ಎ ಸಿ ಬಿ ರದ್ದಾದ ಮೇಲೆ ಲೋಕಾಯುಕ್ತಕ್ಕೆ ಶಿಫ್ಟ್ ಆಗಿದೆ. ಇನ್ನು ಲೋಕಾಯುಕ್ತಕ್ಕೆ ಲೆಕ್ಕ ಕೊಟ್ಟಿರೋ ರಾಧಿಕಾ ಕುಮಾರಸ್ವಾಮಿ ಅವರು, ಜಮೀರ್ ಸಾಹೇಬ್ರು ಕಷ್ಟದಲ್ಲಿದ್ದಾಗ ನಾನು ದುಡ್ಡು ಕೊಟ್ಟಿದ್ದು ನಿಜ. ಆಗ ಎರಡು ಸಾವಿರದ ಹನ್ನೆರಡರಲ್ಲಿ ಶಮಿಕಾ ಎಂಟರ್ಪ್ರೈಸಸ್ ಹೆಸರಲ್ಲಿ ಯಶ್ ಮತ್ತು ರಮ್ಯಾ ಅಭಿನಯದ ಚಿತ್ರ ನಿರ್ಮಾಣ ಮಾಡಿದ್ದೆ. ಲಕ್ಕಿ ಸಿನಿಮಾ ಸಕ್ಸಸ್ ಆಗಿತ್ತು. ಆಮೇಲೆ ಆ ಸಿನಿಮಾದ ಟಿ ವಿ ಸ್ಯಾಟಲೈಟ್ ರೈಟ್ಸ್ ಮಾರಿದ್ದೆ. ಹಾಗೆ ಬಂದ ಹಣದಲ್ಲೇ ಜಮೀರ್ ಅಹ್ಮದ್ ಅವರಿಗೆ ಸಾಲ ಕೊಟ್ಟಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ಆ ಸಾಲದ ಹಣವನ್ನು ಜಮೀರ್ ವಾಪಸ್ ನೀಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ರಾಧಿಕಾ ಅವರು ಇದುವರೆಗೆ ಅಭಿನಯಿಸಿರೋದು ಮೂವತ್ತೆರಡು ಸಿನಿಮಾ. ಎರಡು ಸಾವಿರದ ಎರಡರಲ್ಲಿ ನೀಲಮೇಘ ಶ್ಯಾಮ ನಿನಗಾಗಿ ಚಿತ್ರದ ಮೂಲಕ ಎಂಟ್ರಿ ಕೊಟ್ಟ ರಾಧಿಕಾ ಶಿವಣ್ಣ ಎದುರು ತಂಗಿಯಾಗಿ, ದರ್ಶನ್, ವಿಜಯ ರಾಘವೇಂದ್ರ, ಉಪೇಂದ್ರ, ರವಿಚಂದ್ರನ್ ಎದುರು ನಾಯಕಿಯಾಗಿ ಮಿಂಚಿದ್ರು. ರಾಧಿಕಾ ಕುಮಾರಸ್ವಾಮಿ ಅವರ ಜೊತೆ ಸಂಸಾರ ಜೀವನ ಶುರುವಾದ ಮೇಲೆ ಒಂದೆರಡು ವರ್ಷ ಆ್ಯಕ್ಟಿಂಗ್ ಬಿಟ್ಟಿದ್ರು. ಆಮೇಲೆ ಮತ್ತೆ ಆ್ಯಕ್ಟಿವ್ ಆದರು. ಅದುವರೆಗೆ ಕೇವಲ ನಟಿಯಾಗಿದ್ದ ರಾಧಿಕಾ ರಾಧಿಕಾ ಕುಮಾರಸ್ವಾಮಿ ಆದಮೇಲೆ ಪ್ರೊಡ್ಯೂಸರ್ ಆದರು. ನಿರ್ಮಾಪಕಿಯಾಗಿ ಲಕ್ಕಿ, ಸ್ವೀಟಿ ನನ್ನ ಜೋಡಿ ಹಾಗೂ ಭೈರಾದೇವಿ ಚಿತ್ರಗಳನ್ನು ನಿರ್ಮಾಣ ಮಾಡಿದರು. ಲಕ್ಕಿಯಲ್ಲಿ ಯಶ್ ಹೀರೋ, ರಮ್ಯಾ ಹೀರೋಯಿನ್. ಇನ್ನುಳಿದ ಎರಡು ಸಿನಿಮಾಗಳಲ್ಲೂ ರಾಧಿಕಾ ಅವರೇ ಹೀರೋಯಿನ್ ಕಮ್ ಹೀರೋ. ಇನ್ನು ಸಿನಿಮಾ ಬಿಟ್ಟು ಬೇರೆ ಬೇರೆ ಬಿಸ್ನೆಸ್ ಕೂಡ ಇದೆಯಂತೆ. ಒಂದು ಮೂಲದ ಪ್ರಕಾರ ರಾಧಿಕಾ ಅವರು ನೂರು ಕೋಟಿಗೂ ಹೆಚ್ಚು ಆಸ್ತಿ ಮಾಡಿದ್ದಾರಂತೆ.